ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ನನ್ನ ಜೀವನದಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ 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 ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನಾಯ್ತು ಏನಾಯ್ತು? ಅದು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ನಮ್ ಚಿನ್ನಿ ಬಂಗಾರಿ ಔಷಧ ತೊಳಗತ್ತಾಳ. ಅರೇ ಹಂಗ ಯಾಕೆ ಪೂರ್ತಿ ಒಳಕತ್ ಬಿಡ್ರಿ. ನಾ ಹಾಕಿದ್ರ ಅಂದ್ರ ಒಂದ್ ಡ್ರಾಪ್ ಕೆಳಗಡೆ ಚಲ್ಲಲ್ಲ. ಹ್ಮ್ ಕುತ್ತಿಗೆ ಎಲ್ಲ ಮಾಡಿದ್ರಿ, ಇನ್ನೇ ಈಗ ರೆಡಿ ಮಾಡಿದ್ನ ನೋಡ್ರಿ ಫ್ರೆಂಡ್ಸ್. ಔಷಧ ಹಾಕ್ಲೋತಾರ ನಮ್ಮ ಯಜಮಾನ್ರು. ಇದೇ ಕೈ ಅದ ಭಾಳ. ಬರ್ಸು ಪ್ರತೀಕ್, ಹಾಯ್ ಮಾಡಪ್ಪ. ನೋಡ್ರಿ, ಮೂರು ಮಂದಿದು ಐದು ಮಂದಿ, ನಮ್ದು ಐದು ಮಂದಿ ಸ್ನಾನ ಆಗ್ಯದ ನೋಡ್ರಿ ಫ್ರೆಂಡ್ಸ್. ರೆಡಿ ಮಾಡಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಸ್ಕೂಲ್ಗೆ ಹೋಗಲ್ರಿ, ನಾಳೆ ಸೋಮವಾರನೇ ಹೋಗ್ತಾರ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರ ಮತ್ತ ಇವ್ ನಿನ್ನೆ ತಾನೇ ಆಸ್ಪತ್ರೆಗೆ ಹೋಗಿ ಬಂದೀವಿ ಶೌರ್ಯಾಗ, ಹಾಗಾಗಿ ಮತ್ತ ನಾಳೆ ಹೋಗ್ತಾರ ನೋಡ್ರಿ. ಶೌರ್ಯ ಹಾಯ್ ಮಾಡಪ್ಪ. ಶೌರ್ಯ, ಪ್ರತೀಕ್ ಹಾಯ್ ಮಾಡ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಉಸಾಳು ಉಡ್ಲಿಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಉಸಾಳು ಖಾರಬೇಳಿ ಸ್ವಲ್ಪ ಗ್ರೇವಿ ಗ್ರೇವಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮತ್ ನೋಡ್ರಿ ಫ್ರೆಂಡ್ಸ್, ಈ ಕಡೆ ಅನ್ನ ಕಿಟ್ತೀನಿ ನೋಡ್ರಿ. ಅನ್ನ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಶೌರ್ಯಾಗ ಸ್ವಲ್ಪ ಇದು ಬೆಳ್ಳುಳ್ಳಿ ಉಪ್ಪಿಟ್ಟು ಹಾಕಿ ಮಾಡ್ಕೊಡ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಡ್ತೀನಿ. ನನಗೆ ಯಾಕೋ ಊಟ ಹೋಗ್ತಿಲ್ಲ, ಬಾಯೆಲ್ಲ ಕೈ ಕೈ ಆಗ್ಯದ ಅಂತಿದ್ದ, ಹಂಗಾಗಿ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಉಳ್ಳಾಗಡ್ಡಿ ಎಲ್ಲ ಹೋಳಿಟ್ಟಿನಿ ನೋಡ್ರಿ. ಉಸಳಗ ಉಸಳಗ ಸ್ವಲ್ಪ ಗ್ರೇವಿ ಮಾಡ್ತೀನಿ ನೋಡ್ರಿ. ಹಿಟ್ಟೆಲ್ಲ ನಾದಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಹಿಟ್ಟು ಕೂಡ ಹಿಟ್ಟು ಕೂಡ ನಾದಿಟ್ಟಿನಿ ನೋಡ್ರಿ. ಈಗ ಪಟ್ಕನ್ ಚಪ್ಪ ಇದು ಅನ್ನ ಇದು ಸಾರಿ ಪಲ್ಯ ಮಾಡ್ಕೊಂಡು ಪಲ್ಯ ಮಾಡ್ಕೊಂತೀನಿ ನೋಡ್ರಿ. ಪಟ್ಕನ್ ಪಲ್ಯ ಮಾಡ್ಕೊಂಡು ಅವನಿಗೆ ಉಪ್ಪಿಟ್ಟು ಮಾಡಿ ಆಮೇಲೆ ಚಪಾತಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ಲಕತ್ತೀನಿ ನೋಡ್ರಿ. ಎರಡೇ ಒಂಚೂರು ಅಷ್ಟೇ, ಇಷ್ಟಿಷ್ಟೇ ಒಂದು ಎರಡು ಮೆಣಸಿನ್ಕಾಯಿ ಹಾಕಿ ನೋಡ್ರಿ. ಈಗ ಅಲ್ಲೊಂದು ಕಾಣಿಸ್ತೈತೆ, ಆಮೇಲೆ ಈ ಕಡೆ ಒಂದೆಲ್ಲೋ ಕಾಣಿಸ್ತೈತೆ ನೋಡ್ರಿ ಫ್ರೆಂಡ್ಸ್. ಆಗ ಇಲ್ಲಿ ಕಾಣಿಸ್ತೈತೆ ನೋಡ್ರಿ. ಅಷ್ಟೇ ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡ್ರಿ, ಜಾಸ್ತಿ ಮೆಣಸಿನ್ಕಾಯಿ ಹಾಕಿಲ್ಲ. ಶೌರ್ಯಾಗ ಉಪ್ಪಿಟ್ಟು ಮಾಡ್ಲತ್ತೀನಿ ನೋಡ್ರಿ. ಶೌರ್ಯ ಪ್ರತಿಗೆ ಇಬ್ರಿಗೂ ಆಗುತ್ತೆ. ಆಮೇಲೆ ನೋಡ್ರಿ ಇಲ್ಲಿ ಪಲ್ಯ ಗ್ರೇವಿ, ಉಸಳ ಗ್ರೇವಿ ಮಾಡಿ ನೋಡ್ರಿ ಫ್ರೆಂಡ್ಸ್. ಆಗ್ಯದ. ಚಿನ್ನಿ ಏನು ಮಾಡ್ಲತ್ತಿದ್ದೀನಿ? ಏಯ್ ಗುಬ್ಬಿ ಹಾಯ್ ಮಾಡು. ನೀ ಬಿಸ್ಕೆಟ್ ಎಲ್ಲ ಇಲ್ಲಿ ಬಂದು ಹಚ್ಚಬೇಡ, ಸರಿ ಬಾ, ಕೈ ಒರೆಸ್ತೀನಿ ಬಾ. ಶೌರ್ಯ ಪ್ರತಿ ಕುತ್ಕೊಂಡಾರ ನೋಡ್ರಿ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ಯಾರ ನೋಡ್ರಿ. ಈಗ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್. ನಾಷ್ಟ ಮಾಡ್ಕೊಂಡು ಹೋಗು ಅಂದೆ, ಬೇಡ ನಾನು ಹಂಗೆ ಹೋಗ್ತೀನಿ, ಮಧ್ಯಾಹ್ನ ಬಂದ್ಮೇಲೆ ಊಟ ಮಾಡ್ತೀನಿ ಅಂದರು. ಅಲ್ಲೇ ಹೊರಗಡೆ ನಾಷ್ಟ ಮಾಡ್ತೀನಿ ಅಂದರು, ಹಾಗಾಗಿ ಓಕೆ ಅಂತಂದೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಾದಾಮು ಆಮೇಲೆ ಎಲ್ಲ ತಿಂದಿರ್ತಾರೆ, ಹಂಗಾಗಿ ಸ್ವಲ್ಪ ಹೊಟ್ಟೆ ಹಸಿವಿರಲ್ಲ. ಏನಾಯ್ತು? ಏನಾಗ್ಯದ? ಏನ್ ಎತ್ಕೊ ಅಂತಾಳ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಉಪ್ಪಿಟ್ಟು ಮಾಡಿ ನೋಡ್ರಿ ಫ್ರೆಂಡ್ಸ್. ನಾನೀಗ ಶೌರ್ಯಾಗ ಹಾಕೊಟ್ಟಿನ ತಿಲ್ಲಗತನ. ಹಂಗೆ ಚಿನ್ನಿ ಬಂಗಾರ ಏನು ತಿನ್ನಿಸಲ್ಲಗತ್ತಾಳ. ತಡಿಯಮ್ಮ, ಗರಮದ ಗುಬ್ಬೆ. ನೋಡ್ರಿ ಪ್ರತೀಕ್ನು ಇಲ್ಲಿ ಕೂತಾನ. ಪ್ರತೀಕಗ ಆಮೇಲೆ ಚಿನ್ನಿ ಬಂಗಾರ ತಿನ್ನಿಸ್ತೀನಿ, ಅವ್ರು ಗರಂ ಅದ ತಿನ್ನಕ್ ಬರಲ್ಲ. ಶೌರ್ಯ ಸ್ಪೂನ್ ಇಟ್ಕೊಂಡು ತಿಲ್ಲಗತ್ತಾನ ನೋಡ್ರಿ ಫ್ರೆಂಡ್ಸ್. ಏನು ತಿನ್ನಿಸ್ಲಿ? ತಿನ್ನಿಸ್ತೀನಿ ತಡಿ, ತಿನ್ನಿಸ್ತೀನಿ ತಡಿ, ಗರಂ ಅದಮ್ಮಮ್ಮ. ಮೆತ್ತಗಾಗ್ಯದ ನೋಡ್ರಿ ಫ್ರೆಂಡ್ಸ್. ನಾನು ಇದು ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡಿದ್ರೆ ಇದೇ ಥರ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮೆತ್ತಗೆ ಮಕ್ಳಿಗೆ ಆಗೋಂಗೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇಡಿ ಚಲೋ ಅದ, ಚಲೋ ಅದ, ಮಸ್ತ್ ಅದ. ಚಲೋ ಇಲ್ಲ ಅಮ್ಮ? ಚಲೋ ಇಲ್ಲಲ್ಲ ತಾಳಲ್ಲ ತಂಗಿ. ಶೌರ್ಯ ಹೆಂಗಾಗ್ಯದ ಉಪ್ಪಿಟ? ಚಲೋ ಆಗ್ಯದ, ಮಸ್ತ್ ಆಗ್ಯದಪ್ಪು. ನಿಮ್ಮ ತಂಗಿ ಹಾ ಇಲ್ಲಲ್ಲೋ ತಾಳಲ್ಲ. ಖುಷಿ, ಉಪ್ಪಿಟ್ಟು ಹೆಂಗಾಗ್ಯದಮ್ಮ? ಉಪ್ಪಿಟ್ಟು ಹೆಂಗಾಗ್ಯದ? ಉಪ್ಪಿಟ್ಟು ಹೆಂಗಾಗ್ಯದ? ಚಲೋ ಚಲೋ ಆಗ್ಯದ? ಇಲ್ಲಿ ಇಲ್ಲ ಈಗ ಚಲೋ ಆಗ್ಯದ ಉಪ್ಪಿಟ್ಟ, ಚಲೋ ಆಗ್ಯದ. ಹ್ಮ್ ಹಾಂ ನಡಿಯಮ್ಮ, ತಿಂದು ಅಭ್ಯಾಸ ಮಾಡ್ರಿ, ಹೋಮ್ವರ್ಕ್ ಮಾಡ್ರಿ. ಹೋಮ್ವರ್ಕ್ ಇದ್ರೆ ಹೋಮ್ವರ್ಕ್ ಮಾಡ್ರಿ, ಇಲ್ಲಾಂದ್ರೆ ಶೌರ್ಯ ಅಪ್ಪು ನೀನು ಮನ್ಕೋತಿಡು, ಊಟ ಮಾಡಿ ಸ್ವಲ್ಪ ಹೊತ್ತು ಮನ್ಕೋ. ಹಾಂ, ಹುಷಾರಿಲ್ಲ ನಿಂಗೆ. ಇಡೀ ವಲ್ಲ ಸೂಪರ್ ಆಗ್ಯದಲ್ಲ ಪಾಪ? ಹ್ಞೂ, ಹೆಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ಚಪಾತಿ ಮಾಡಿ ನೋಡ್ರಿ, ಚಿನ್ನಿ ಬಂಗಾರಿ ಮನೋಷಿ ಚಪಾತಿ ಮಾಡಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಬಟ್ಟೆ ಬಾಂಡೆ ಮುಗಿಸ್ಕೊಂತೀನಿ ರೀ. ಚಿನ್ನಿ ಬಂಗಾರಿ ಮನ್ಕೊಂಡಾಳ, ಅವಳು ಎದ್ದೇಳ ಅಷ್ಟರಲ್ಲಿ ಬಟ್ಟೆ ಬಾಂಡೆ ಎಲ್ಲ ಮುಗಿಸ್ಕೊಂತೀನಿ ಫ್ರೆಂಡ್ಸ್. ಮತ್ತು ಅವಳು ಎದ್ಮೇಲೆ ಮಾಡ್ಕೊಡಲ್ಲ ನೋಡ್ರಿ ಬಟ್ಟೆ ಬಾಂಡೆ ಎಲ್ಲ, ಜಲ್ದಿ ಜಲ್ದಿ ಮುಗಿಸ್ಕೊಂತೀನಿ ನೋಡ್ರಿ ಫ್ರೆಂಡ್ಸ್. ಪ್ರತೀಕ್ ಏನು ಮಾಡಿದಾರ್ರಿ, ಅಲ್ಲಿ ಗ್ಲಾಸ್ ಅದಲ್ರಿ, ಇಲ್ಲಿ ಗ್ಲಾಸ್ ಅದಲ್ಲ, ಅದೇ ಹಳಿ ಮೊಬೈಲ್ ಅದ್ರಿ ನಂದು. ಹಳಿ ಮೊಬೈಲ್ನಾಗ ಹಾಕ್ಬಿಟ್ಟು ತೊಳಿಲಿಗತ್ತನ್ ಬ್ರಷ್ ಹಚ್ಚಿ. ಆ ಟಾವೆಲ್ ಅದಲ್ರಿ, ಆ ಟಾವೆಲಿಂದ ಆ ಟಾವೆಲಿಂದ ಬ್ರಷ್ ಹಚ್ಚಿ ಹೆಂಗೆ ತಿಕ್ತೀವಲ್ರಿ ಒಗ್ಯಾಣ, ಹಂಗೆ ಮಾಡ್ಲಕತ್ತಾನ ನೋಡ್ರಿ. ಅದಕ್ಕೆ ಬೈದೀನಿ ನೋಡ್ರಿ ಫ್ರೆಂಡ್ಸ, ಮನ್ಕೊಂಡಾನ ಈಗ. ಹಿಂಗೆ ಏನಾದರೂ ಒಂದು ತೀಟ್ಲೆ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸ್ ಇವ್ರು. ಅವ್ನ ಮೈ ಮೇಲೆಲ್ಲ ನೀರು ಹಾಕ್ಯಾನ ನೋಡ್ರಿ. ಈಗ ಟೀ ಶರ್ಟ್ ಹಾಕೊಂಡಿದ್ದ, ಎಲ್ಲ ನೀರು ಹಾಕ್ಯಾನ್ರಿ ಪ್ರತೀಕ, ಮತ್ತು ಕಳದಿಟ್ಟ ನೋಡ್ರಿ. ಅದು ಆರದ್ಮೇಲೆ ಅದೇ ಹಾಕೋ ಅಪ್ಪ. ಹ್ಞೂ, ನೀ ಮಸ್ತಿ ಬಂದದ ಪಪ್ಪ ಬರ್ನ ಹೇಳಮ್ಮ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಈ ಮೊಬೈಲ್ ಮೇಲೆ ನೀರು ಹಾಕ್ಯಾನ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಈಗ ಒರೆಸ್ತೀನಿ ರೀ ನೋಡ್ರಿ. ಇವೆಲ್ಲ ಬಟ್ಟೆ ಬಾಂಡೆ ಇದು ಬಾಂಡ್ ಮುಗಿಸ್ಕೊಂಡು, ಬಟ್ಟೆ ಬಾಂಡೆ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಇವು ಬಟ್ಟೆ ಎಲ್ಲ ಮಡ್ಚಿಡ್ಬೇಕ್ರಿ. ಮತ್ತು ಕಪಾಟ್ ಕ್ಲೀನ್ ಮಾಡಬೇಕು, ಸೀರೆ ಎಲ್ಲ ಮಡ್ಚಿಡ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಾನು ಬಟ್ಟೆ ಬಾಂಡೆ ಮುಗಿಸ್ಕೊಂಡೆ ನೋಡ್ರಿ. ಬಟ್ಟೆ ಬಾಂಡೆ ಮುಗಿಸ್ಕೊ ಅಷ್ಟರಲ್ಲಿ ನಮ್ಮ ಚಿನ್ನಿ ಬಂಗಾರಿ ಎದ್ದಾಳ ನೋಡ್ರಿ. ಈಗ ಜಸ್ಟ್ ಇನ್ನೇ ಈಗ ಎದ್ದಾಳ ನೋಡ್ರಿ. ನನ್ನ ಕೆಲಸ ಆಯಿತು ನೋಡ್ರಿ. ಈಗ ಮಧ್ಯಾಹ್ನ ನಮ್ಮ ಯಜಮಾನ್ರು ಬಂದು ಹೋಗ್ತಾರಲ್ರಿ. ಇವಳು ಇನ್ನೊಂದು ಸತಿ ಮಲ್ಕೊತಾಳೆ, ಎರಡೂವರೆ ಮೂರು ಗಂಟೆಯಾಗ ಮಲ್ಕೊತಾಳೆ. ಆವಾಗ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊತೀನಿ ನೋಡ್ರಿ, ಕಪಾಟೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಹೊತ್ತು ವ್ಲಾಗ್ ಎಡಿಟ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮಧ್ಯಾಹ್ನದ ಮೇಲೆ. ಬಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ನಿದ್ದಿಗಣ್ಣಲ್ಲದಾಳ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇವಾಗ ನಾಲ್ಕು ಗಂಟೆ ಆಗ್ಯದ. ನಾನು ನನ್ನ ಅಳಿಯನ್ ನೋಡೋಕೆ ಹೋಗ್ತಾ ಇದ್ದೀನಿ. ಇವತ್ತು ಫುಲ್ ಖುಷಿ ಆಗ್ತಿದೆ, ಯಾಕಂದರೆ ನಮ್ಮ ಅಣ್ಣನಿಗೆ ಗಂಡು ಮಗು ಆಗಿದೆ, ಹಾಗಾಗಿ ನೋಡೋಕೆ ಹೋಗ್ತಾ ಇದ್ದೀನಿ. ಇವತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಹಂಗೆ ಜನ್ಮ ನೀಡಿದ್ರು ನಮ್ಮ ಅತ್ತೆಗೆ, ಡೆಲಿವರಿ ಆಯಿತು. ಹಾಗಾಗಿ ನೋಡೋಕೆ ಹೋಗ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ನಾನು ಶೌರ್ಯ ಚಿನ್ನಿ ಬಂಗಾರಿ ಹೋಗ್ತಾ ಇದ್ದೀವಿ. ಆಮೇಲೆ ಪ್ರತೀಕು ನಮ್ಮ ಯಜಮಾನ್ರು ಅಲ್ಲಿ ಕರಿಯಕ್ಕೆ ಬರ್ತಾರೆ, ಸಾರಿ ಇಲ್ಲಿ ತೊಗೊಳಕ್ಕೆ ಹೋಗಕ್ಕೆ ಬರ್ತಾರೆ ಪ್ರತೀಕನ್ನ ಮಾರ್ಕೆಟ್ ಹತ್ರ. ಅವ್ನು ಅವ್ರಿಗೆ ಅವನಿಗೆ ತೊಗೊಂಡು ಹೋಗ್ತಾರೆ ನಮ್ಮ ಯಜಮಾನ್ರು. ನೋಡ್ರಿ ಫ್ರೆಂಡ್ಸ, ನಾನು ಖುಷಿ ಆಗ್ತಿದೆ, ಬಟ್ ಆ ಖುಷಿನ ಎಂಜಾಯ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಮ್ಮ ಅಣ್ಣ, ನಾನು ನಮ್ಮ ಅಣ್ಣನ ಜೊತೆ ಮಾತಾಡಲ್ಲ, ನಮ್ಮ ಅಣ್ಣ ನನ್ನ ಜೊತೆ ಮಾತಾಡಲ್ಲ. ಮಾ ನಾವಿಬ್ಬರು ಮಾತು ಬಿಟ್ಟು ಎರಡು ವರ್ಷ ಆಯಿತು. ಅಂದ್ರೂ ಸ್ಟೇಟಸ್ ಎಲ್ಲ ಇಟ್ಟಿದ್ದೀನಿ. ಮತ್ತು ಯಾಕೋ ಒಂಥರ ಖುಷಿ ಆಗ್ತಾಯಿದೆ ನಮ್ಮ ದೊಡ್ಡಪ್ಪ ಹುಟ್ಟು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಮ್ಮ ದೊಡ್ಡಪ್ಪ ಹುಟ್ಟು ಬಂದಿದ್ದಾನೆ ನಮ್ಮ ದೊಡ್ಡ ನಮ್ಮ ಅಣ್ಣ ದೊಡ್ಡ ಅಣ್ಣಂಗೆ. ಆಲ್ರೆಡಿ ನಮ್ಮ ದೊಡ್ಡಣ್ಣನಿಗೆ ಮಗ ಆಗಿದ್ದಾನೆ. ಅವನಿಗೆ ಇವಾಗ ಐದು ವರ್ಷ ರನ್ನಿಂಗು. ಆವಾಗ ನಮ್ಮ ದೊಡ್ಡಪ್ಪ ಹುಟ್ಟು ಬಂದಿದ್ದು. ನಮ್ಮ ದೊಡ್ಡಪ್ಪರು ಇವರು ಇಬ್ಬರು ಮಕ್ಕಳು ನೋಡ್ರಿ, ನನ್ನ ದೊಡ್ಡಣ್ಣ ಚಿಕ್ಕಣ್ಣ ಅಂತ ಹೇಳ್ಬಿಟ್ಟು. ನನ್ನ ಜೊತೆ ಏನಕ್ಕೆ ಮಾತಾಡಲ್ಲ, ಸ್ವಲ್ಪ ಕಾರಣಗಳಿದೆ, ಅದಕ್ಕೆ ನಾನು ಸಮಯ ಸಿಕ್ಕಾಗ ನಿಮಗೆ ಹೇಳ್ತೀನಿ. ಅದ್ರಲ್ಲಿ ನಂದು ತಪ್ಪಿಲ್ಲ, ಅವನದು ತಪ್ಪಿಲ್ಲ. ಬೇರೆ ನಡುವೆ ಯಾರು ಇರ್ತಾರಲ್ಲ ಅವ್ರ ನಡುವು ನಡುವೆ ಬಂದುಬಿಟ್ಟು ಅವ್ರು ಅವನಿಗೆ ಇನ್ನೊಂದು ಮತ್ತೊಂದು ಹಾಕಿ ಕೊಟ್ಟಿದ್ದಾರೆ. ಅವನು ಅದನ್ನು ನಂಬ್ಕೊಂಡಿದ್ದಾನೆ. ನಾನು ಅದು ಅಂದಿಲ್ಲ ಅಂದಿಲ್ಲ ಅಂತ ಇದ್ರು ಅವ್ನು ಕೇಳ್ತಿಲ್ಲ. ಅದು ಎರಡು ವರ್ಷ ಮೂರು ವರ್ಷ ರನ್ನಿಂಗ್ ಇದೆ ಇವಾಗ. ನಾನು ಅವನ ಜೊತೆ ಮಾತು ಬಿಟ್ಟು, ಅವ್ನು ನನ್ನ ಜೊತೆ ಮಾತು ಬಿಟ್ಟು ಮೂರು ವರ್ಷ ರನ್ನಿಂಗ್ ಇದೆ. ಅವ ಇವಾಗ ಅಳಿಯ ಹುಟ್ಟಿದ್ದಾನೆ, ನನಗೆ ಖುಷಿ ಆಗ್ತಿದೆ, ಬಟ್ ಎಂಜಾಯ್ ಮಾಡೋಕ್ಕಾಗ್ತಿಲ್ಲ. ಬಟ್ ನಾನು ಅವ್ನ ಮದುವೆಗೆ ಹೋದರೆ ನನ್ನ ಮದುವೆನೇ ಮಾಡ್ಕೊಳ್ಳಲ್ಲ ಹಾಗೆಲ್ಲ ಅಂದಿದ್ದಾನೆ. ಬಟ್ ಅದಕ್ಕೆಲ್ಲ ಬೇರೆಯವ್ರ ಕಾರಣ ಇದ್ದಾರೆ, ಅವರು ಸಂಬಂಧಿಕರಲ್ಲೇ ಇದ್ದಾರೆ. ಬರುತ್ತೆ, ಅವ್ರಿಗೂ ಟೈಮ್ ಬರುತ್ತೆ. ಯಾರು ಹೇಳ್ಕೊಟ್ಟಿದ್ದಾರೆ ನಮ್ಮ ಅಣ್ಣಂಗೆ. ನಾನು ನಾನು ನಮ್ಮ ಅಣ್ಣ ಇನ್ನೋರ್ಗು ಒಂದೇ ಚಿಕ್ಕ ವಯಸ್ಸಲ್ಲಿ ಜಗಳ ಆಡಿದ್ದೀವಿ, ಆಡಿಲ್ಲ ಅಂತ ಹೇಳ್ತಿಲ್ಲ. ಅದು ತಮಾಷೆ ಜಗಳ ಆಗಿತ್ತು, ಇದು ದೊಡ್ಡ ಜಗಳ ಆಗಿಬಿಟ್ಟು ಸ್ವಲ್ಪ ಪ್ರಾಬ್ಲಮ್ಮೇ ಆಯಿತು. ಅವ್ರಿಗೂ ಟೈಮ್ ಬರುತ್ತೆ, ಯಾರು ಜಗಳ ಹಚ್ಚಿದಾರಲ್ಲ ಅವ್ರಿಗೂ ಟೈಮ್ ಬರುತ್ತೆ ಅಂತ ನಾನು ಅಷ್ಟೇ ಭಾವಿಸ್ತೀನಿ, ಮತ್ತೇನು ಇಷ್ಟಪಡಲ್ಲ. ಅವ್ರಿಗೂ ಒಂದು ಟೈಮ್ ಬರುತ್ತೆ, ನಮಗೆ ನಮಗೂ ಒಂದು ಟೈಮ್ ಅನ್ನೋ ಥರ ಬರುತ್ತೆ. ಯಾಕಂದರೆ ನಾನು ನಮ್ಮ ಅಣ್ಣ ಚೆನ್ನಾಗೇ ಇದ್ವಿ. ನಾನು ದೊಡ್ಡಣ್ಣ ಇನ್ನೂವರೆಗೂ ಒಂದು ದಿವಸನೂ ಜಗಳ ಆಡಿಲ್ಲ, ನಾನು ಚಿಕ್ಕಣ್ಣನೂ ಒಂದು ದಿವಸ ಜಗಳ ಆಡಿಲ್ಲ. ಇನ್ನು ಚಿಕ್ಕಣ್ಣನ ಜೊತೆ ಜಗಳ ಆಡಿದ್ದೀನಿ, ಬಟ್ ಅವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ. ಮದುವೆ ಆದ ಸುಟ್ಟು ಜಗಳ ಆಡಿದಂದರೆ ಇದೊಂದೇ. ನಂದೇನು ತಪ್ಪಿಲ್ಲ, ಅವನದು ಏನೂ ತಪ್ಪಿಲ್ಲ. ತಪ್ಪಿರೋರ್ದೆಲ್ಲ ನಡುವೆ ನಡುವೆ ಇರ್ತಾರಲ್ಲ, ಚ ಅದೇನು ಚಮಚ ಅಲ್ಲಾಡ್ಸೋಕೆ ಬರ್ತಾರಲ್ಲ, ಅವ್ರು ಯಾವತ್ತೂ ಕಡೆಗೆ ಹೋಗಲ್ಲ, ಅಣ್ಣ ತಂಗಿನೇ ಕಡೆಗೆ ಹೋಗೋದು. ಅದಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅವನು ಅವ್ರ ಮಾತೆಲ್ಲ ಕೇಳ್ಕೊಂಡಿದ್ದಾನೆ, ಅದು ಯಾವ ಲೆಕ್ಕ ನನಗೂ ಗೊತ್ತಾಗ್ತಿಲ್ಲ. ಇರಲಿ, ಜಾಸ್ತಿ ದಿನ ಹೋಗಲ್ಲ ಸುಳ್ಳು. ಯಾವತ್ತಿದ್ರೂ ಸತ್ಯನೇ ಕಡೆ ಗಂಟ ಬರೋದು, ಸುಳ್ಳು ಯಾವತ್ತೂ ಬರಕ್ ಆಗೋದೇ ಇಲ್ಲ ಅಂತ ನಾನು ಭಾವಿಸ್ತೀನಿ. ನನ್ನ ಅಳಿಯನ್ನ ನನಗೆ ಖುಷಿ ಆಗ್ತಿದೆ, ಅದಕ್ಕೆ ನನ್ನ ಅಳಿಯನ ನೋಡೋಕೆ ಹೋಗ್ತಾ ಇದ್ದೀನಿ. ರುಗ್ನಾಲಯ ಆಸ್ಪತ್ರೆ ಹೊಸದು ಕಟ್ಟಿದಾರೆ ಅಂತ ಹೇಳ್ತಿದ್ನಲ್ಲ, ನಾನು ಯಾವತ್ತು ತೋರಿಸ್ತೀನಲ್ಲ ಶಿರ್ಷೆ ಡಾಕ್ಟರ್ ಅಂತ ಹೇಳ್ಬಿಟ್ಟು, ಅಲ್ಲೇ ಡೆಲಿವರಿ ಆಗಿರೋದು, ಸಿ ಸೆಕ್ಷನ್ ಆಗಿದೆ. ಹಾಗಾಗಿ ನೋಡೋಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ನಾನು ಖುಷಿ ಶೌರ್ಯ ಹೋಗ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಕೆಲಸದಲ್ಲಿ, ಹಾಗಾಗಿ ನಿನ್ನೆನೂ ನೀ ಮಧ್ಯಾಹ್ನ ಹೋದರು ಕೆಲಸದಿಂದ. ಇವತ್ತು ಬೆ ಊಟ ಮಾಡಿದ ತಕ್ಷಣ ಹೋದರು, ಬೆಳಗ್ಗೆ ಎಂಟೂವರೆಗೆ ಹೋಗಿದ್ದಾರೆ, ಸಾರಿ ಒಂಬತ್ತು ಗಂಟೆಗೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಬರೋಕ್ಕಾಗಲ್ಲ, ನಾನು ಹೋಗ್ತಾ ಇದ್ದೀನಿ. ಯಾಕಂದರೆ ನಮ್ಮ ನನ್ನ ದೊಡ್ಡ ಮಗನ ಟೈಮಲ್ಲಿ ಅವನು ಬಂದಿದ್ದ, ನಮ್ಮ ನನ್ನ ಚಿಕ್ಕ ಮಗ ಆಮೇಲೆ ನಮ್ಮ ಖುಷಿ ಹುಟ್ಬೇಕಾ ಹುಟ್ಟಿದ್ದಾಗ ನಮ್ಮ ದೊಡ್ಡಮ್ಮನೂ ಬಂದಿದ್ದರು. ಹಂಗಾಗಿ ಹೋಗ್ತಾ ಇದ್ದೀನಿ. ಅವ್ರು ಬಂದಿದ್ದಾರೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಗ್ತಿಲ್ಲ, ನನ್ನ ಖುಷಿ ಸಲುವಾಗಿ ನಾನು ಹೋಗ್ತಾ ಇದ್ದೀನಿ. ಮಕ್ಳ ಜೊತೆ ಏನಲ್ವಾ ನಮ್ಮದು ಎಲ್ಲ ಜಗಳ, ಮಕ್ಕಳು ಇವಾಗ ತಾನೇ ಹುಟ್ಟಿರ್ತಾರೆ, ಅವ್ರಿಗೇನು ಗೊತ್ತು ನಾವು ಜಗಳ ಈ ಥರ ಮಾಡ್ಕೊಂಡಿದೀವಿ ಅಂತ. ಮಕ್ಕಳ ಮಕ್ಕಳ ಹತ್ರ ಇದೆಲ್ಲ ತೋರಿಸ್ಕೋಬಾರ್ದು. ಹಂಗೆ ನನ್ನ ಅಳಿಯನ್ ನೋಡೋಕೆ ಹೋಗ್ತಾ ಇದ್ದೀನಿ, ಹೇಗಿದ್ದಾನೆ ಅಂತ ನನ್ನ ಕ್ಯೂರಿಯಾಸಿಟಿ. ಬೆಳಗ್ಗೆಯಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ನಾವು ಈಗ ಹೊಂಟಿ ನೋಡ್ರಿ. ಪ್ರತ್ಯೇಕ ಅಲ್ಲಿ ಪುರ ಸತ್ತಾಪುರ ರೋಡಿಗೆ ನಮ್ಮ ಯಜಮಾನ್ರು ಬರ್ತಾರ, ಅಲ್ಲಿ ಬಿಡ್ತೀನಿ ರೀ, ಅವ್ರ ಕಾರ್ಖಾನೆ ಕರ್ಕೊಂಡು ಹೋಗ್ತಾರ. ಬಾಗಿಲು ಮುಸ್ತಾಳ ನೋಡ್ರಿ ಫ್ರೆಂಡ್ಸ್. ನಮ್ಮ ಶೌರ್ಯನು ರೆಡಿ ಆಗ್ಯಾನ ನೋಡ್ರಿ. ನೀ ಬರ್ತೀಯಪ್ಪ?
ಪಪ್ಪ ಕೂಡ ಕರ್ಕೊಂಡು
ಪಪ್ಪ ಕೂಡ ಕರ್ಕೊಂಡು ಹೋತಿ? ಬರ್ತೀನಿ ಅಂದಿಲ್ಲ, ಹೋಗಿ ಬರಂ ಬಾ. ಪಾಪ ನೋಡ್ ಬರಂ ಪಾಪ. ಹ್ಞೂ ಪಾಪಾಗ ನೋಡ್ ಬರಂ.
ನೋಡ್ರಿ ಫ್ರೆಂಡ್ಸ್, ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ ನಾನು ಆಟೋದಲ್ಲಿ ಹೋಗ್ತಾ ಇದ್ದಿದ್ದು. ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ, ಭಾಳ ದಿನ ಆಯಿತು ನಾನು ಆಟೋದಲ್ಲಿ ಹೋಗಿ, ತುಂಬಾ ದಿನ ಆಯಿತು. ನಾನು ಚಿನ್ನಿ ಬಂಗಾರಿಗೆ ಹೋಗ್ತಾ ಇದ್ದೀವಿ. ಶೌರ್ಯ ಬಂದಿಲ್ಲ, ನಮ್ಮ ನಮ್ಮ ಯಜಮಾನ್ರು ಕಾರ್ಖಾನೆಗೆ ಅಲ್ಲೇ ಡ್ಯೂಟಿಯಲ್ಲೇ ಕರ್ಕೊಂಡು ಹೋಗಿದ್ರು ಅವರು. ಶೌರ್ಯ ಪ್ರತೀಕ್ ಇಬ್ಬರು ಬಾ ಅಂದೆ, ಬರ ಬೇಡ ಅಂದ ಅವನು, ನಾನು ಬರಲ್ಲ ಅಂದ. ಹಾಗಾಗಿ ನಾನು ಮತ್ತು ಚಿನ್ನಿ ಬಂಗಾರಿಗೆ ಹೋಗ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ್ ಆಟೋದಲ್ಲಿ. ನಾನು ಅವ್ರ ಕ್ಲಿಪ್ಪಿಂಗ್ ತೊಗೋಬೇಕಂದ್ರೆ ಚಿನ್ನಿ ಬಂಗಾರ ಅಳ್ತಾ ಇದ್ಲು ಆಟೋ ಹತ್ತಬೇಕಾದ್ರೆ, ಹಾಗಾಗಿ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಇವಾಗ ನಾನು ಆಸ್ಪತ್ರೆಗೆ ಬಂದೀನಿ ನೋಡ್ರಿ. ಇಲ್ಲಿ ಹೊಸ ಹೊಸ್ದಾಗಿ ಮಾಡಿದಾರಲ್ಲ ಹಾಸ್ಪಿಟಲು, ಅಲ್ಲಿ ಹೋದರೆ ಈ ಕಡೆ ಅಂದರು. ನಮ್ಮ ಮಮ್ಮಿ ಫಸ್ಟೇ ಹೇಳಿದರು ಹೊಸ ಆಸ್ಪತ್ರೆಯಲ್ಲೇ ಇದೆ ಅಂತ ಹೇಳ್ಬಿಟ್ಟು. ನಾನು ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿಲ್ಲ, ಈ ಕಡೆ ಇದೆ ಅಂತ ಹೇಳಿದ್ರು ಅಲ್ಲಿ ವಾಚ್ಮೆನ್ ಅಂಕಲು. ಹಾಗಾಗಿ ಈ ಕಡೆ ಬಂದೀನಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಸ್ವಲ್ಪ ಜನನ ಕೇಳಿದೆ ಎಲ್ಲಿದೆ ಅಂತ ಹೇಳ್ಬಿಟ್ಟು, ಆಮೇಲೆ ಈ ಕಡೆ ಇದೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಹೋಗಿ ನೋಡ್ರಿ ಫ್ರೆಂಡ್ಸ್. ನನ್ನ ಅಳಿಯ ಅಂತೂ ಚೆನ್ನಾಗಿದ್ದಾನೆ ನೋಡ್ರಿ, ಡಿಟ್ಟೋ ಅವ್ರ ಅಪ್ಪನ ಥರನೇ ಇದ್ದಾನೆ ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು ನೋಡಿ ನನಗೆ.
ತುಂಬಾ ಖುಷಿ ಆಯಿತು ನನ್ನ ಅಳಿಯನ್ನ ನೋಡಿ, ತುಂಬಾ ಖುಷಿ ಆಯಿತು. ನಾ ಅಣ್ಣ ತಂಗಿ ನಡು ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್. ಅದಾದಮೇಲೆ ನಾನು ಮನೆಗೆ ಬರ್ತಾ ದಾರಿಯಲ್ಲಿ ನಮ್ಮ ಮನೆ ಹತ್ರನೇ ಮಾರ್ಕೆಟ್ ಹತ್ರ ಅಲ್ಲಿ ಪೇಡ ತೊಗೊಂಡೆ. ಇಪ್ಪತ್ತು ರೂಪಾಯಿ ಪೇಡ, ಆಮೇಲೆ ಇಪ್ಪತ್ತು ರೂಪಾಯಿದು ಕುಂದ ಅದು ತೊಗೊಂಡೆ ಸ್ವೀಟ್ಸು. ಇವ್ರನ್ನ ಶೌರ್ಯ ಪ್ರತೀಕ್ ಬಿಟ್ಟು ಹೋಗಿದ್ನಲ್ಲ, ಹಾಗಾಗಿ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ನಾನು ಯಾವತ್ತಾದರೂ ಹೊರಗಡೆ ಹೋದರೆ ಏನಾರು ತೊಗೊಂಬಂದು ಬಂದೇ ಬರ್ತೀನಿ, ಖಾಲಿ ಅಂತೂ ಬರಲ್ಲ. ಯಾಕಂದರೆ ಮಕ್ಕಳು ಒಂಥರ ಖುಷಿ ಪಡ್ತಾರಲ್ಲ, ನೀವು ಬಂದಿದ್ದ ತಕ್ಷಣ ಬ್ಯಾಗ್ ಚೆಕ್ ಮಾಡ್ತಾರೆ ಅವರು. ನಾನು ಅಪ್ ಅಪರೂಪಕ್ಕೆ ಯಾವ ಹೊರಗಡೆ ಹೋಗಲ್ಲ ಜಾಸ್ತಿ, ಹೋದರೆ ಏನಾದರೂ ತರ್ತೀನಲ್ಲ ಅಂತ ಹೇಳ್ಬಿಟ್ಟು ಅವರು ಒಂಥರ ಇನ್ನು ಇದು ನೋಡ್ತಾರೆ, ಬ್ಯಾಗ್ ನೋಡ್ತಾರೆ, ಏನು ತಂದಿದ್ದೀಯಾ ಮಮ್ಮಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಕ್ಳಿಗೋಸ್ಕರ ತಂದಿದ್ದೆ ನೋಡಿರಿ. ಆಮೇಲೆ ತಿಂದರು, ನಮ್ಮ ಮನೆಗೆ ಬಂದಿದ್ದ ತಕ್ಷಣ ತಿಂದರು ನೋಡಿರಿ ಫ್ರೆಂಡ್ಸ್. ನಮ್ಮ ಚಿನ್ನಿ ಬಂಗಾರಿ ಉಮ್ಮ ಕೊಡು ಅಂತಿದ್ದ, ಅವಳು ಉಮ್ಮ ಕೊಡ್ತಾಯಿದ್ಲು ಫ್ರೆಂಡ್ಸ್. ಚಿನ್ನಿ ಬಂಗಾರಿ ಎತ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ನಡೆಯೋದಿತ್ತು, ಆಮೇಲೆ ಇಲ್ಲಿ ಸ್ವಲ್ಪ ನಡೆದೆ. ಕಾಲಂತೂ ನೋವು ಬಂತು, ಜಾಸ್ತಿ ಎಲ್ಲಿ ನಡೆಯೋಕೆ ಹೋಗಲ್ಲ ಅಲ್ವಾ ಫ್ರೆಂಡ್ಸ್, ಹಾಗಾಗಿ.
ನೋಡ್ರಿ ಫ್ರೆಂಡ್ಸ್, ನಾ ಆಸ್ಪತ್ರೆಗೆ ಹೋಗಿ ಬಂದೀನಿ. ಡಿಟ್ಟು ನಮ್ಮ ಅಣ್ಣನ ಥರನೇ ಇದ್ದಾನೆ ನೋಡ್ರಿ ಫ್ರೆಂಡ್ಸ್. ಸಖತ್ತಾಗಿದ್ದಾನೆ, ಬೆಳ್ಳಕ್ಕಿದ್ದಾನೆ, ನೋಡೋಕ್ಕಂತೂ ಮಸ್ತಾಗಿದ್ದಾನೆ. ಅಲ್ಲಿ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ, ಸಾರಿ ಫ್ರೆಂಡ್ಸ್. ಅಲ್ಲಿ ನೋಡಿ, ಹಾಯ್ ಮಾಡಮ್ಮ, ಹಾಯ್ ಮಾಡಲ್ಲಿ, ಹಾಯ್ ಹಾಯ್. ಕಾಕ್ ಹೊಂಟದ ಉಳ್ಳಾಗಡ್ಡಿ ಹೋಳಿನಲ್ರಿ ಇನ್ನೇ ಈಗ, ಹಾಗಾಗಿ ಕಾಕ್ ಹೊಂಟದ ನೋಡ್ರಿ ಆಕೀಗ. ಹ್ಞೂ ನಡಿ ನಡಿ ನಡಿ, ಬರ್ತೀನಿ ನಡಿ. ನಾ ಚಾಕಿ ತಂದ ನೋಡು ಅಣ್ಣ, ಚಾಕ್ಲೇಟ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ, ಏ ಶೌರ್ಯ ಪ್ರತಿಕಾ, ನಮ್ಮ ಮಮ್ಮಿ ಅಲ್ಲೇ ಅದಾರ್ರಿ. ನಮ್ಮ ಮಮ್ಮಿ ಅಲ್ಲೇ ಅದಾರ. ನಮ್ಮದು ನಮ್ಮ ಅತ್ತಿನೂ, ನಮ್ಮ ಸಣ್ಣ ಅತ್ತಿ, ಮೂರನೇ ಅತ್ತಿ ನಮ್ಮ ಮನೆಯಲ್ಲೇ ಇರ್ತಾರೆ, ನಮ್ಮ ಮಮ್ಮಿ ಮನೆಯಲ್ಲೇ. ಹಾಗಾಗಿ ಅವರು ಕೂಡ ಇವಾಗ ಹೋಗ್ತಾರಂತ. ಹಾಗಾಗಿ ನಮ್ಮ ತಮ್ಮ ಇಲ್ಲೇ ಊಟ ಮಾಡಕ್ಕೆ ಬರ್ತೀನಿ ಅಂದಿದ್ದ. ಹಾಗಾಗಿ ನಾನು ಪೋಹೆ ಮಾಡ್ತಾಯಿದ್ದೀನಿ. ಶೌರ್ಯ ಪ್ರತೀಕ್ ಪೋಹೆ ಮಾಡ್ತಾಯಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಚಪಾತಿ ಇನ್ನೂ ಅದಾವ, ಇನ್ನೂ ಐದು ಚಪಾತಿ ಅದಾವ. ಅವ್ರಿಗಿಬ್ರಿಗೆ ಎರಡೆರಡು ಆತವ, ನನಗೆ ಒಂದು ಆಗ್ತದ ಸಾಕು. ಮತ್ತು ನೋಡ್ರಿ, ಇನ್ನು ಉಸಳು ಪಲ್ಯ, ಚಪಾತಿ, ಅನ್ನ ಅನ್ನ ಅದ ಇನ್ನು. ಆಮೇಲೆ ಸ್ವಲ್ಪ ಪೋಹೆ ಮಾಡ್ತೀನಿ. ಚಪಾತಿ ಅನ್ನ ಊಟ ಮಾಡಿ ಸ್ವಲ್ಪ ಪೋಹೆ ತಿಂತಾರೆ ನೋಡ್ರಿ ನಮ್ಮ ತಮ್ಮ, ನಮ್ಮ ಯಜಮಾನ್ರು, ನಾವೆಲ್ಲ. ನಾನು ಬಂದಿದ ತಕ್ಷಣ ಸ್ನಾನ ಮಾಡಿಕೊಂಡೆ ಫ್ರೆಂಡ್ಸ್. ಯಾಕಂದ್ರೆ ಈಗ ದಸರಾ ಹಬ್ಬ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಎಲ್ಲ ಸ್ವಚ್ಛ ಮಾಡೀವಿ, ಮನೆಯೆಲ್ಲ ಮುಚ್ಚೇಟ ಅಂತದ ಅಂತ ಹೇಳ್ಬಿಟ್ಟು ಹಿರಿಯರು ನಮ್ಮ ಅತ್ತೆ ಇದಾರಲ್ಲ ಅಲ್ಲಿ, ನಮ್ಮ ಅತ್ತೆ ಇದ್ದಾರೆ ಅಲ್ಲಿ, ಎರಡನೇ ಅತ್ತೆ ಅಲ್ಲೇ ಇದ್ದಾರೆ. ಅವ್ರಂದರು ಸ್ನಾನ ಮಾಡಿಬಿಟ್ಟು ಒಳಗಡೆ ಹೋಗು ಅಂದರು. ಹಾಗಾಗಿ ನಾನು ಸ್ನಾನ ಮಾಡಿಬಿಟ್ಟು, ನಾನು ಚಿನ್ನಿ ಬಂಗಾರ ಸ್ನಾನ ಮಾಡಿಬಿಟ್ಟು ಒಳಗಡೆ ಬಂದ್ವಿ ಫ್ರೆಂಡ್ಸ್. ಮತ್ತು ಶೌರ್ಯ ಪ್ರತೀಕು ಅವ್ರ ಪಪ್ಪ ನಮ್ಮ ಮಮ್ಮಿ ಮನೆ, ನಮ್ಮ ನಮ್ಮ ಯಜಮಾನ್ರು ನಮ್ಮ ಮಮ್ಮಿ ಮನೆ ಹತ್ರ ಬಿಟ್ಟರು, ನಾನು ಈ ಕಡೆ ಕರ್ಕೊಂಬಂದೆ. ಆಮೇಲೆ ಇವಾಗ ಎಲ್ಲ ಹೋಳಿ ಇಟ್ಟಿನಿ ಫ್ರೆಂಡ್ಸ್. ಈಗ ಪೋಹೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಎಲ್ಲರೂ ಪೋಹೆ ತಿನ್ನಕ್ಕೆ. ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್.
ಹಾ ಇರ್ಲಪ್ಪ ಬಂದ ನೋಡ್ರಿ ಫ್ರೆಂಡ್ಸ್. ಕೊತ್ತಂಬರಿ, ಮೆಣಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಹೋಳಿಟ್ಟಿನಿ, ಆಮೇಲೆ ಪೋಯೆನು ನೆನೆಕಿ ನೋಡ್ರಿ. ಆಮೇಲೆ ಪುಟಾಣಿ ಹಿಂಡಿ ಕುಟ್ಟಿಟ್ಟಿನಿ ಒಳ್ಳಲ್ಲಿ, ಶೇಂಗಾನು ಕುಟ್ಟಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಈಗ ಪೋಯೆ ಮಾಡ್ತೀನಿ ನೋಡ್ರಿ. ನಮ್ಮ ಚಿನ್ನಿ ಬಂಗಾರಿ ಎತ್ಕೊಂಡೇ ಮಾಡ್ಬೇಕತ್ ನೋಡ್ರಿ. ನಮ್ಮ ತಮ್ಮ ಬಂದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಷ್ಟು ಜೀರಿಗೆ ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಕಡಿಪತ್ತ ಹಾಕಿ ನೋಡ್ರಿ. ಅದಾದ್ಮೇಲೆ ಶೇಂಗಾ ಹಾಕಿನಿ. ಶೇಂಗಾ ಹಾಕಾದ್ಮೇಲೆ ಉಳ್ಳಾಗಡ್ಡಿ ಅದು ಸ್ವಲ್ಪ ಫ್ರೈ ಆಗ್ಬೇಕು ಶೇಂಗಾ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ನೋಡ್ರಿ ಫ್ರೆಂಡ್ಸ್. ನಮ್ಮ ತಮ್ಮ ನೋಡ್ರಿ ಎಷ್ಟು ಅವಾಜ್ ಮಾಡ್ಲತ್ತಾನ. ಹೇಗಪ್ಪ ಗುರು ಕಾಳೆ ಆಗಪ್ಪು. ನಾ ನಮ್ಮ ತಮ್ಮನಿಗೆ ಹೆಸರಿಟ್ಟೆ ಕರಿಯಲ್ಲ ನೋಡ್ರಿ ಫ್ರೆಂಡ್ಸ್, ಬರೀ ಕಾಳೆಯ ಅಂತೀನಿ ನಾನು. ಕಾಳೆಯ ಅಂದ್ರೆ ಕರಿಯ ಅಂತ ಫ್ರೆಂಡ್ಸ್. ಕನ್ನಡದಲ್ಲಿ ಕಾಳೆಯ ಅಂದ್ರ ನಮ್ಮೂರ್ ಕಡೆ ಕಾಳೆಯ ಅಂತ ಅಂತಾರೆ. ಮರಾಠಿದಲ್ಲಿ ಕಾಳೆಯ, ಇದು ಸಾರಿ, ಕನ್ನಡದಲ್ಲಿ ಕಾಳೆಯ ಅಂದ್ರೆ ಕರಿಯ ಹಂಗಂತ ಕರಿತೀನಿ ಫ್ರೆಂಡ್ಸ್. ಫಸ್ಟಿಂದನೂ ಹಂಗೆ.
ನಾನು ಕರಿತೀನಿ ಫ್ರೆಂಡ್ಸ್, ಆನೆ ಸೊನ್ನೆ ಅಂತ ಕರಿತೀನಿ ಫ್ರೆಂಡ್ಸ್. ಆನೆ.
ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಚಿನ್ನಿ ಬಂಗಾರಿ ತಿನ್ಸ್ಲೂಗತ್ತೀನಿ, ಸೊಪ್ಪು ಮಾಡೀನಿ. ಚಿನ್ನಿ ಬಂಗಾರಿ ತಿನ್ಸ್ಲೂಗತ್ತೀನಿ ನೋಡ್ರಿ. ಶೌರ್ಯನು ತುಲ್ಲುಗತ್ತಾನ. ಹೆಂಗಾಗ್ಯದಪ್ಪ ಪೋಯೆ? ಮಸ್ತ್ ಆಗ್ಯದ. ನಮ್ಮ ಗುರುನು ಊಟ ಮಾಡ್ಲತ್ತಾನ ನೋಡ್ರಿ ಫ್ರೆಂಡ್ಸ್. ಚಪಾತಿ ಉಂಡು ಆಮೇಲೆ ಪೋಯೆ ತಿತ್ತನ್ರಿ. ಹೆಂಗಾಗ್ಯದ ಪ್ರತೀಕ್? ಸೂಪರ್ ಆಗ್ಯದ. ಚಿನ್ನಿಮ್ಮ ಹೆಂಗಾಗ್ಯದ? ಸೂಪರ್ ಅಂತ ನೋಡ್ರಿ ಆಕೆ. ಅ, ಎ, ಎ, ಕಲ್ಲ, ಎ, ಎ. ಬರ್ರಿ ಎಲ್ರು ಪೋಯೆ ತಿನ್ನಮಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ತಮ್ಮ ಊಟ ಮಾಡ್ಲಾಕತ್ತಿದ್ದ, ನಾನು ವೀಡಿಯೋ ತೊಗೊತಿದ್ದೆ. ನಮ್ಮ ಪ್ರತೀಕಿಗೆ ಸಾಕಂತೇಳಿ ಕೈ ತೊಗೊತಿದ್ದ. ವೀಡಿಯೋ ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಆ ಕಡೆ ತಿರುಗ್ತಾನೆ ನನ್ನ ಫ್ರೆಂಡ್ಸ್. ನಮ್ಮ ತಮ್ಮ ಯಾಕೋ ಗೊತ್ತಿಲ್ಲ, ಅವ್ನು ರೆಡಿ ಆಗಿರಲಿಲ್ಲ. ಕೈಕಾಲು ಮುಖ ಅಷ್ಟೇ ತೊಳೆದಿದ್ದ, ಇನ್ನೂ ರೆಡಿ ಆಗಿರಲಿಲ್ಲ, ವಿಭೂತಿ ಎಲ್ಲ ಹಚ್ಕೊಂಡಿರಲಿಲ್ಲ. ಹಂಗಾಗಿ ಅವ್ನು ತೋರಿಸ್ಬೇಡ ಅಂತಿದ್ದ. ನಾನು ರೆಡಿ ಯಾವಾಗ ಆಗ್ತೀನಿ ಯಾವಾಗ ತೋರಿಸು ಅಂತಿದ್ದ ಅವನು.
ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ನನ್ನ ಜೀವನದಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಪ್ಲೀಸ್ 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 ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ ಹಾಗೆ ಇರಬೇಡಿ, ಲೈಕ್ ಮಾಡಿ ಫಸ್ಟು, ಆಮೇಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ನನ್ನ ಜೀವನದಲ್ಲಿ ತುಂಬ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ನೋಡ್ರಿ ನಮ್ಮ ಚಿನ್ನಿ ಬಂಗಾರಿ. ಹಾಯ್ ಮೇಡಮ್ಮ, ಬಾಯ್ ಮಾಡು ಈಗ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಹೋಲ್ ಬಾಯ್ ಮಾಡು, ಬಾಯ್. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಒಳಗೆ. ಬಾಯ್.